ಮೊದಲನೇದಾಗಿ ಬಂದಿರತಕ್ಕಂಥ ಎಲ್ಲ ಮಾಧ್ಯಮ ಮಿತ್ರರು ಆ್ಯಂಡ್ ನಾವು ಕರೆದಿದ ತಕ್ಷಣ ಇಷ್ಟು ಜನ ಸ್ನೇಹಿತರು, ಅಂದರೆ ನಮ್ಮೆಲ್ಲ ಸೆಲೆಬ್ರಿಟೀಸು, ಎಲ್ಲ ಸ್ನೇಹಿತರು ಬಂದು ಇವತ್ತು ನಮ್ಗೆ ಆಶೀರ್ವಾದ ಮಾಡಿದ್ದಾರೆ. ನಮ್ಮ ಸಿನಿಮಾ ನೋಡಿ ಅವರು ಅನಿಸಿಕೆನ ತಿಳಿಸಿದ್ದಾರೆ. ಅಂದರೆ ನಿಜವಾದ ಅನಿಸಿಕೆನ ಅಲ್ಲಿಂದನೇ ಬರ್ತಾನೆ ತಿಳಿಸಿದ್ರು. ನಮ್ಗೆಲ್ಲರಿಗೂ, ನಮ್ಮ ಫುಲ್ ಟೀಮ್ ಎಲ್ರಿಗೂ ಒಂದು ಕನ್ಫರ್ಮ್ ಆಗಿ ಏನಿತ್ತು ಅಂದರೆ, ಸಿನಿಮಾ ನೋಡಿ ಅಟ್ಲೀಸ್ಟ್ ಒಂದು 10 ನಿಮಿಷ ಹ್ಯಾಂಗ್ ಓವರಿಂದ ಹೊರಗಡೆ ಬರಲ್ಲ ಅಂತ. ಖಂಡಿತ ಎಲ್ಲರೂ ಇಲ್ಲಿ ಒಂದು ಹ್ಯಾಂಗ್ ಓವರ್ ಅರ್ಧ ಗಂಟೆ ಆದ್ರೂ ಬರಲಿಲ್ಲ, ಹೊರಗಡೆ ಬರಲಿಲ್ಲ. ತುಂಬ ಎದೆ ಭಾರ ಅನಿಸ್ತು. ಎಲ್ಲೋ ಒಂದು ಕಡೆ ನಮಗೆ ಇಲ್ಲೇನೆ ಒಂದು 10% ಗೆದ್ದಷ್ಟು ಒಂದು ನಂಬಿಕೆ ಬಂದಿದೆ. ನಾವು ಏನೇ ಹೊಗಳಿದ್ರು, ನಾವು ಎಲ್ಲ ಟೀಮ್ ನಾವು ಚೆನ್ನಾಗಿ ಮಾಡಿದ್ದೀವಿ ಅಂತ ನಾವು ಏನೇ ಹೇಳಿದ್ರು, ಎಲ್ಲ ಅಭಿಮಾನಿ ದೇವರುಗಳು ಇದೇ ಶುಕ್ರವಾರ ಜೂನ್ 6ನೇ ತಾರೀಕು ನಿಮ್ಮ ಮಡಿಲಿಗೆ ಈ ಮಾದೇವನ್ನ ಹಾಕ್ತಿದ್ದೀವಿ. ಇದನ್ನ ಆಶೀರ್ವಾದ ಮಾಡೋದು, ಇದನ್ನ ಬೆಳೆಸ್ಕೊಂಡು ಹೋಗೋದು ನಿಮ್ಮ ಎಲ್ಲರ ಕೈಯಲ್ಲಿದೆ. ಆ ಒಂದು ಸಹಾಯನ ನೀವೆಲ್ಲ ಮಾಧ್ಯಮ ಮಿತ್ರರು ನಮ್ಗೆ ಮಾಡ್ಕೊಡ್ತಿದ್ದೀರ. ಇನ್ನು ನಮ್ಮ ಟೀಮ್ ಬಗ್ಗೆ, ನಮ್ಮೆಲ್ಲರ ಬಗ್ಗೆ ನಾವು ಸಿನಿಮಾ ರಿಲೀಸ್ ಆದಮೇಲೆ ಮತ್ತೆ ತಿರ್ಗಾ ಅರ್ಧ ಅರ್ಧ ಗಂಟೆ ನಾವೆಲ್ಲ ಎಲ್ಲ ಕಡೆ ಕೂತ್ಕೊಂಡು ಮಾತಾಡ್ತೀವಿ. ಅವತ್ತಿಂದ ಇವತ್ತಿನವರೆಗೂ ಮಾದಪ್ಪನ ಬೆಟ್ಟದಿಂದ ಹಿಡಿದು, ರಾಯರ ಸನ್ನಿಧಿಯಿಂದ ಹಿಡಿದು, ಮಂತ್ರಾಲಯದಿಂದ ಹಿಡಿದು, ಶಿರಡಿ ಸಾಯಿಬಾಬಾಯಿಂದ ಹಿಡಿದು ಎಲ್ಲ ಕಡೆನೂ ನಾವು ಉಳ್ ಸೇವೆ ಮಾಡಿದ್ದಾಗಲಿ ಎಲ್ಲ ದೇವ್ರ ಹತ್ರ ನಾವು ಪ್ರಾರ್ಥನೆ ಮಾಡ್ಕೊತೀವಿ, ಒಂದು ಸಿನಿಮಾ ನಮ್ಗೆ ಗೆಲ್ಸ್ಕೊಡಿ. ಯಾಕಂದರೆ ಇಡೀ ತಂಡ ತುಂಬಾ ಎಫರ್ಟ್ ಹಾಕಿದ್ದೀವಿ. ಖಂಡಿತ ಆ Madeva ನಮಗೆಲ್ಲ ಸಹಾಯ ಮಾಡ್ತಾನೆ ಅಂತ ನಂಬಿದ್ದೀನಿ. ನಮ್ಮ ಟೀಮ್ ಬಗ್ಗೆ ನಾನು ನೆಕ್ಸ್ಟ್ ಮಾತಾಡ್ತೀನಿ. ಎಲ್ರಿಗೂ ಹೃತ್ಪೂರ್ವಕ ಧನ್ಯವಾದಗಳು. ಜೈ ಕರ್ನಾಟಕ. ಡೇಟ್ ಮರಿಬೇಡಿ, ಜೂನ್ 6ನೇ ತಾರೀಕು ಮತ್ತು ಇದೇ ಶುಕ್ರವಾರ ಬರ್ತಿದೆ. ತಮ್ಮ ಎಲ್ಲ ಪ್ರೋತ್ಸಾಹ, ಬೆಂಬಲ, ಆಶೀರ್ವಾದ ನಮಗೆ ಸದಾ, ನಮ್ಮ ಮೇಲೆ ಸದಾ ಇರಲಿ ಅಂತ ನಾನು ಕೈ ಜೋಡಿಸಿ ಕೇಳ್ಕೊತಿದ್ದೀನಿ. ಜೈ ಕರ್ನಾಟಕ, ಧನ್ಯವಾದಗಳು.